ಪಲಿಮಾರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅವರಾಲು ಮಟ್ಟು ಗ್ರಾಮದ ವೃದ್ಧ ದಂಪತಿಯ ಮನೆಗೆ ತಲುಪಲು ಏಕೈಕ ದಾರಿಯಾಗಿರುವ ಕಾಲು ಸಂಕ ಶಿಥಿಲಗೊಂಡು ವರ್ಷಗಳೇ ಕಳೆದಿವೆ. ದಿನನಿತ್ಯದ ಕೆಲಸಗಳಿಗೆ ಹೊರಬರಬೇಕೆಂದ್ರೆ ಮರದ ಸಣ್ಣ ಹಲಗೆ ಮೇಲೆ ನಡೆದಾಡಬೇಕಾದ ಸ್ಥಿತಿ. ಹೊರಗಿನ ಜನರನ್ನು ಭೇಟಿ ಮಾಡಲು, ಪೇಟೆಗೆ ಹೋಗಲು ಭೋಜ ಸಾಲಿಯನ್ ಮತ್ತು ವಸಂತಿ ದಂಪತಿಗಳು ಶಿಥಿಲ ಕಾಲು ಸಂಕದ ಮೇಲೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಇದೆ. ಮಳೆಗಾಲದಲ್ಲಿ ಇದರ ಸಮಸ್ಯೆ ಹೇಳತೀರದು. ಪಕ್ಕದಲ್ಲಿರುವ ಇನ್ನೊಂದು ಮನೆಯವರು ಈ ಕಷ್ಟ ಸಹಿಸಲಾಗದೆ ಈಗಾಗಲೇ ಸ್ವಂತ ಮನೆ ತೊರೆದು ಬೇರೆ ಕಡೆ ಸ್ಥಳಾಂತರಗೊಂಡಿದ್ದಾರೆ. ಈ ವೃದ್ಧ ದಂಪತಿಯ ಸಮಸ್ಯೆ ಬಗ್ಗೆ ಇಸ್ಮಾಯಿಲ್ ಪಲಿಮಾರು ಕಾಪು ತಹಶೀಲ್ದಾರ್ ಗಮನಕ್ಕೆ ತಂದಿದ್ದು, ಅದರಂತೆ ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸುಭದ್ರ ಸೇತುವೆ ನಿರ್ಮಿಸಿಕೊಡುವಂತೆ ದಂಪತಿಗಳು ಮನವಿ ಮಾಡಿದ್ದಾರೆ. ವೃದ್ಧ ದಂಪತಿಗಳ ಪರಿಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ನಾನು ಸ್ವತಃ ಹಲಗೆ ಮೇಲೆ ನಡೆದು ಬಂದೆ, ನಿಜಕ್ಕೂ ಭಯವಾಯಿತು. ಓಡಾಡಲು ಸುರಕ್ಷಿತ ಸುಭದ್ರ ಸೇತುವೆ ನಿರ್ಮಿಸಲು ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ. ಸಂಬಂಧಪಟ್ಟ ಇಲಾಖೆ ಮತ್ತು ಯಾರಾದರೂ ದಾನಿಗಳ ಸಹಕಾರದಿಂದ ಇದನ್ನು ಸಾಧ್ಯವಾಗಿಸಲು ಪ್ರಯತ್ನಿಸುವುದಾಗಿ ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್ ಭರವಸೆ ನೀಡಿದ್ದಾರೆ. ಈ ಸಂದರ್ಭ ಪಲಿಮಾರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸೌಮ್ಯಲತಾ ಶೆಟ್ಟಿ, ಸದಸ್ಯರಾದ ಜಯಂತಿ, ಸತೀಶ್ ದೇವಾಡಿಗ, ಯೋಗಾನಂದ ಶಿವರಾಮ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.
ಮೆಂಬರ್ನವರು ಹೇಳಿದರು, ಮೊದಲಿಗೆ ಜಾಗಿನ ತಕರಾರು ಇತ್ತು, ಈಗ ಜಾಗದ ತಕರಾರು ಸರಿಯಾಗಿದೆ. ಅದಕ್ಕೆ ಇವರಿಗೆ ಒಂದು ಹೋಗಲಿಕ್ಕೆ ಬರಲಿಕ್ಕೆ, ನಮಗೆ ಹೋಗಲಿಕ್ಕೆ ತುಂಬ ಹೆದರಿಕೆ ಆಯಿತು. ಅಲ್ಲಿ ಆಚೆ ಹೋಗಲಿಕ್ಕೆ ಆ ಬದಿ ಹೋಗ್ತೇವೆ ಇಲ್ವಾ ಅಂತ ಹೆದರಿಕೆ, ಅಷ್ಟು ಅಷ್ಟು ಹೆದರಿಕೆ. ಇಂತಹ ಏಜಿನವರು ಬಂದು ಇಲ್ಲಿ ಆಚೆ ಈಚೆ ಓಡುದಂದರೆ ನಮಗೆ ಕೂಡ ತುಂಬ ಬೇಸರ ಆಯಿತು. ಅದಕ್ಕೆ ನಾವು ತಹಶೀಲ್ದಾರಿಗೆ ನಾವು ಮನವಿ ಮಾಡಿದ್ದೇವೆ. ಈ ತಹಶೀಲ್ದಾರರು ನಮಗೆ ತುಂಬ ಬಹುಬೇಗ ಸ್ಪಂದನೆ ಮಾಡ್ತಾ ಇದ್ದಾರೆ.
ಅಷ್ಟೇ ಬಿಟ್ಟು ಒಂಚೂರು ಒಂಚೂರು.
ಯಾವ ವಿಷಯಕ್ಕೂ ಹಾಗೆ ಒಂದು ಕಾಲ್ ಮಾಡಿದರೆ ಸಾಕು, ಬಂದು ನಮಗೆ ಸ್ಪಂದನೆ ಮಾಡ್ತಾರೆ. ಇವರು ಈ ಒಂದು ಕೆಲಸವನ್ನು ಖಂಡಿತವಾಗಿಯೂ ಮಾಡಿಕೊಡ್ಲಿಕ್ಕೆ ಎಲ್ಲಿಯಾದರೂ ಇದು ಮಾಡ್ತಾರೆ ಅಂತ ನಮಗೆ ಭರವಸೆ ಉಂಟು.
ಇಲ್ಲಿ ಪ್ರತಿದಿನ ಕೂಡ ಅವರ ಒಂದು ದಿನನಿತ್ಯದ ವ್ಯವಹಾರಕ್ಕೆ ಒಂದು ಪೇಟೆಗೆ ಹೋಗಿ ಒಂದು ದಿನಸಿ ತರ್ಲಿಕ್ಕಿರ್ಬೋದು, ಒಂದು ಕಚೇರಿಗೆ ಹೋಗೋದಿರ್ಬೋದು, ಎಲ್ಲದಕ್ಕೆ ಕೂಡ ಇದೊಂದು ಶಿಥಿಲವಾದಂತಹ ಸೇತುವೆಯನ್ನೇ ಅವಲಂಬಿಸಿದ್ದಾರೆ. ಇವಾಗ ಏನು ಅವರು ಮನವಿಯನ್ನ ಕೊಟ್ಟಿದ್ದಾರೆ, ಅವ್ರು ಖಂಡಿತ ನಾವು ಅದನ್ನ ಗಮನಿಸಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮೇಲಧಿಕಾರಿಗಳಿಗೆ ಸಂಬಂಧಪಟ್ಟಂತಹ.